ಐದು ಗ್ಯಾರಂಟಿಗಳ ಮೇಲೆ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ನಡೆಯಬೇಕಾದರೆ ಇವತ್ತು ಅಬಕಾರಿ ಮಾರಾಟ ಹೆಚ್ಚಾಗಬೇಕು. ಯಾಕಂದರೆ ಇವತ್ತು ಬಡವರ ಮಾಂಗಲ್ಯವನ್ನು ಕಸಿದು ಆ ಒಂದು ಬರುವಂಥ ಅಬಕಾರಿ ಆದಾಯದಿಂದ ಸರ್ಕಾರ ಐದು ಗ್ಯಾರಂಟಿಗಳಿಗೆ ಹಣವನ್ನು ಒದಗಿಸಿ, ಇವತ್ತು ಸರ್ಕಾರದ ಅಧಿವೇಶನದಲ್ಲಿ ಮಾನ್ಯ ಕೋಲಾರ ಜಿಲ್ಲೆಯ MLC Anil ಕುಮಾರಣ್ಣವರು ಒಂದು ಗಂಭೀರವಾದ ಆರೋಪವನ್ನು ಅಬಕಾರಿ ಇಲಾಖೆ ಮೇಲೆ ಮಾಡಿದ್ದಾರೆ. ಇವತ್ತು CL7 ಪರವಾನಗಿ ಪಡಿಬೇಕಾದ್ರೆ 80 ಲಕ್ಷ ಲಂಚ ಕೊಡಬೇಕು ಅಧಿಕಾರಿಗಳಿಗೆ. ಜೊತೆಗೆ ರಿನ್ಯೂವಲ್ ಮಾಡಬೇಕಾದ್ರೆ, ಯಾವುದೇ ಪರವಾನಗಿ ರಿನ್ಯೂವಲ್ ಮಾಡಬೇಕಾದ್ರೆ 1 ಲಕ್ಷ ಕೊಡಬೇಕು. ಅಲ್ಲಿ 81 ಲಕ್ಷ ರೂಪಾಯಿ ಒಂದು ಸನ್ನದ್ಧದಾರರು ಈ ಒಂದು ಪರವಾನಗಿ ಪಡೆ ಅಬಕಾರಿ ಇಲಾಖೆಗೆ ಲಂಚ ಕೊಡ್ತಾ ಇದ್ದಾರೆ. ಈ ಒಂದು ಪ್ರಕರಣವನ್ನು ಸದನದಲ್ಲಿ ಅಬಕಾರಿ ಮಂತ್ರಿ ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, 224 ಕ್ಷೇತ್ರದ MLAಗಳು ಮೂರು ಪಕ್ಷದವರು ಇದ್ದಾರೆ. ಈ ವಿಚಾರವನ್ನು ಯಾಕೆ ಗಂಭೀರವಾಗಿ ಪರಿಗಣಿಸಬಾರ್ದು? ಇವತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೋಡಿ, ನಾವೇನು ಬೇರೆ ಜಿಲ್ಲೆಗಳು ಮಾತಾಡಲ್ಲ, ರಾಮಸಾಗರ ಬೌಂಡ್ರಿಯಿಂದ ನಂಗ್ಲಿ ಬಾರ್ಡ್ರ್ ಗಂಟ ಎಷ್ಟು ಡಾಬಾಗಳಿದೆಯೋ ಎಲ್ಲ ಡಾಬಾಗಳಲ್ಲೂ ಸಹ ಪ್ರತಿದಿನ ಪ್ರತಿದಿನ ಅಬಕಾರಿಯನ್ನು ನಿಯಮವನ್ನು ಉಲ್ಲಂಘನೆ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ಅಲ್ಲಿನ ಜನರು ಏನು ಕುಡಿದ್ಬಿಟ್ಟು ಬಂದು ಇವತ್ತು ರಸ್ತೆಗೆ ಬಂದು ಅಪಘಾತಗಳಾಗಿ ಕೈ ಕಾಲು ಕಳ್ಕೊಳ್ಳೋದ್ರಿಂದ ಪ್ರಾಣವನ್ನು ಕಳ್ಕೊತಾರೆ. ಆ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಅದರ ಜೊತೆಗೆ ಇವತ್ತು ಹಳ್ಳಿಗಳಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಸಹ ಇದು ಏನು ದಿನಸಿ ಅಂಗಡಿಗಳಲ್ಲಿ ಈ ಅಕ್ರಮ ಮದ್ಯ ಮಾರಾಟ ಮಾಡ್ತಾರೆ. ಇದಕ್ಕೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ? ಆ ತಾಲೂಕಿನ ಆ ಕ್ಷೇತ್ರದ ಸ್ಥಳೀಯ ಶಾಸಕರು ಕೊಡ್ತಾ ಇದ್ದಾರಾ, ಇಲ್ಲ ರಾಜಕಾರಣಿಗಳು ಕುಮ್ಮಕ್ಕಿನಿಂದ ಅಧಿಕಾರಿಗಳು ಮಾಡ್ತಾ ಇದ್ದಾರಾ? ಈಗ MLC Anil ಅಣ್ಣವರು ಮಾಡಿರೋ ಆರೋಪ ಸತ್ಯನ ಸುಳ್ಳ? ಇದನ್ನು ತನಿಖೆ ಮಾಡಬೇಕು. ಇಲ್ಲ CBIಗಾರು ಒಪ್ಪಿಸಿ, ಇಲ್ಲ EDಗಾರು ಒಪ್ಪಿಸಿ. ಅಬಕಾರಿ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಈ ಕೂಡಲೇ ಸೂಕ್ತ ಅಧಿಕಾರಿಗಳಿಂದ ED ಇಲ್ಲವ CBIಗೆ ಒಪ್ಪಿಸುವ ಮುಖಾಂತರ ಅಬಕಾರಿ ದಲ್ಲಿ, ಅಂದರೆ ಇವಾಗ ಮಾಡಿರೋ ಆರೋಪದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ಅದಕ್ಕೆ ಕುಮ್ಮಕ್ಕು ಕೊಡಿದ್ರು ಯಾರೇ ಶಾಸಕರಿರ್ಬೋದು, ಸಂಸದರು ಯಾರೇ ಇರ್ಬೋದು, ಅವ್ರಿಗೂ ಅವರ ವಿರುದ್ಧನೂ ಸಹ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಇವತ್ತು ವಾಲ್ಮೀಕಿ ಹಗರಣ 187 ಕೋಟಿ ಹಗರಣದಲ್ಲಿ ಭಾಗಿಯಾಗಿರೋ ED ಅಧಿಕಾರಿಗಳು, SIT ಅಧಿಕಾರಿಗಳು, ಈ ಕಡೆ CBI ಮೂರೂ ಜನ ಬಂಧಿಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಈ ವಿಚಾರವನ್ನು ಯಾಕಂದರೆ ಇವತ್ತು ಲಕ್ಷಾಂತರ ರೈತ ಕುಟುಂಬಗಳ ಮತ್ತು ಮಹಿಳೆಯರ ಒಂದು ಮಾಂಗಲ್ಯವನ್ನು ಕಸಿಯುತ್ತಿರುವ, ಕುಟುಂಬಗಳನ್ನು ಬೀದಿಗೆ ತಳ್ಳುತ್ತಿರುವ ಅಕ್ರಮ ಮದ್ಯ ಮಾರಾಟ ಮತ್ತು ಈ ಒಂದು ಭ್ರಷ್ಟಾಚಾರದ ಆರೋಪ ಹೊತ್ತಿರುವಂತಹ ಅಬಕಾರಿ ಇಲಾಖೆಯ ಹಿಂದಿನ ರಹಸ್ಯವೇನು? ಇದನ್ನು ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಬಕಾರಿ ಮಂತ್ರಿಗಳಿಗೆ ನಾವು ರೈತ ಸಂಘದಿಂದ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ MLC Anil ಅನ್ನೋರು ಏನು ಇವತ್ತು ಆರೋಪ ಮಾಡಿದ್ದಾರೆ, ಆ ಆರೋಪವನ್ನು ಇವತ್ತು ED ಇಲ್ಲ CBIಗೆ ಒಪ್ಪಿಸಬೇಕು. ಇಲ್ಲವಾದರೆ ಈ ಮದ್ಯ ಅಂಗಡಿಗಳ ವಿರುದ್ಧ ಮತ್ತು ಅಬಕಾರಿ ಇಲಾಖೆಯ ವಿರುದ್ಧ ಒಂದು ಬೃಹತ್ ಮಟ್ಟದ ಹೋರಾಟವನ್ನು ಮಾಂಗಲ್ಯಗಳ ಸಮೇತ ಮಾಡುವ ಮುಖಾಂತರ ಈ ಒಂದು ಸರ್ಕಾರದ ವೈಫಲ್ಯವನ್ನು ಎತ್ತಿ ಹಿಡಿಯಬೇಕಾದಂತೇಳಿ ಅಬಕಾರ ಮಂತ್ರಿಗಳಿಗೆ ನೇರವಾಗಿ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ.